5500 ವರ್ಷ ಹಳೆ ದೇವಸ್ಥಾನ. ಇಲ್ಲಿ ಕುಂದುಕೊರತೆಗಳು ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ವಿಪರೀತ ಜನ ಇರ್ತಾರೆ. ಬಸ್ ಸೌಕರ್ಯಗಳು, ಮೂಲ ಸೌಕರ್ಯಗಳು ಮತ್ತು ನೀರಿನ ಸೌಕರ್ಯಗಳು ಭಾರಿ ಅನಾನುಕೂಲಗಳು ಇದೆ.
ಮಾಡಿ ಸೆಂಟರ್ ತೊಗೊಳೋದು.
ಇದು ಚಾಮರಾಜನಗರ ಡಿಸ್ಟ್ರಿಕ್ಟಲ್ಲೇ ತುಂಬ ಪ್ರಸಿದ್ಧವಾದ ಯಾತ್ರಾ ಸ್ಥಳ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ಮೇಲಾದರೂ ಎಚ್ಚೆತ್ಕೊಳ್ಳಿ ಅಂತ ಸಂಬಂಧಪಟ್ಟ ಇಲಾಖೆಯವರು ಈ ತಕ್ಷಣ ಈ ಟಿವಿ ಮುಖಾಂತರ ಎಚ್ಚರಿಸ್ಕೋತಾರೆ ಅಂತ ನಮ್ಮ ಆಶಾಭಾವನೆ. ಶ್ರೀ ಕ್ಷೇತ್ರ ಬಿಳಿಗಿರಿರಂಗನ ಬೆಟ್ಟ ಶ್ರೀ ಬಿಳಿಗಿರಿರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಬಂದು 5500 ವರ್ಷ ಹಳೆ ದೇವಸ್ಥಾನ. ವಶಿಷ್ಠ ಮಹರ್ಷಿಗಳು ಸ್ಥಾಪನೆ ಮಾಡಿದಂಥ ದೇವಸ್ಥಾನ. ಮೈಸೂರು ಮಹಾರಾಜರ ಕೊಡುಗೆ ಅಪಾರವಾಗಿದೆ. ಈ ಕ್ಷೇತ್ರವು ಚಂಪಕ ಅರಣ್ಯ ದಕ್ಷಿಣ ತಿರುಪತಿ ಅಂತ ಪ್ರಸಿದ್ಧಿಯಾಗಿದೆ. ಯಳಂದೂರು ತಾಲೂಕು ಚಾಮರಾಜನಗರ ಡಿಸ್ಟ್ರಿಕ್ಟ್ನಲ್ಲಿ ಕ್ಷೇತ್ರ ಬಿಳಿಗಿರಿರಂಗನ ಬೆಟ್ಟ ಅಂತ ಪ್ರಸಿದ್ಧಿಯಾಗಿದೆ. ಈ ದಕ್ಷಿಣ ತಿರುಪತಿ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ದಕ್ಷಿಣ ತಿರುಪತಿ ಅಂತ ಪ್ರಸಿದ್ಧಿಯಾಗಿದೆ. ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ವಿಪರೀತ ಜನ ಇರ್ತಾರೆ. ಬಸ್ ಸೌಕರ್ಯಗಳು, ನೀರಿನ ಸೌಕರ್ಯಗಳು, ಇಲ್ಲಿ ಕುಂದುಕೊರತೆಗಳು ಜಾಸ್ತಿ ಇದೆ.
ಮಾಡಿ.
ಬಂದವ್ರಿಗೆ, ಭಕ್ತಾದಿಗಳಿಗೆ ಅನಾನುಕೂಲಗಳು ಜಾಸ್ತಿ. ಇಲ್ಲಿ ಮಳೆ ಬಂದ್ರೆ ಕೂತ್ಕೊಳ್ಳೋಕೆ ಸಹ ಜಾಗ ಇಲ್ಲ. ಬಂದವರಿಗೆ ಶೌಚಾಲಯ ಇಲ್ಲ, ಸ್ನಾನದ ಘಟಕ ಇಲ್ಲ, ಸರಿಯಾದ ವ್ಯವಸ್ಥೆಗಳಿಲ್ಲದೆ ಬಂದ ಭಕ್ತನಿಗೆ ಮತ್ತೆ ಬರಲು ಮನಸ್ಸು ಬರುವುದಿಲ್ಲ. ಆ ಥರ ಸನ್ನಿವೇಶಗಳುಂಟು. ನಾವು ಈ ಕ್ಷೇತ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬಂದವ್ರಿಗೆ ಏನಾದರೂ ಒಂದು ಅನುಕೂಲ ಆಗಿದ್ರೆ ಮತ್ತೆ ಜನ ಬರೋಕ್ಕೆ ಚೆನ್ನಾಗಿರುತ್ತೆ. ಇದು ಚಾಮರಾಜನಗರ ಡಿಸ್ಟ್ರಿಕ್ಟಲ್ಲೇ ತುಂಬ ಪ್ರಸಿದ್ಧವಾದ ಯಾತ್ರಾ ಸ್ಥಳ ಮತ್ತು ಟೂರಿಸ್ಟ್ ಪ್ಲೇಸ್ ಆಗಿದೆ. ಆದ್ರಿಂದ ಇಲ್ಲಿ ತುಂಬ ಭಕ್ತಾದಿಗಳು, ತುಂಬ ಟೂರಿಸ್ಟ್ ಬರ್ತಾರೆ. ಬಂದವ್ರಿಗೆ ಅನುಕೂಲ ಆಗಲಿ ಅಂತ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಈ ಟಿವಿ ಚಾನೆಲ್ ಮೂಲಕ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ವಿನಂತಿ ಮಾಡ್ಕೊತೀನಿ. ಶ್ರೀ ವೆಂಕಟರಮಣ ಸ್ವಾಮಿ ಈ ಬೂದಿ ಸುತ್ತುವಂತ ಗ್ರಾಮದಲ್ಲಿ, ಈ ಯಳಂದೂರು ಪಕ್ಕ ಬೂದಿ ಸುತ್ತ ಗ್ರಾಮದಲ್ಲಿ ಒಂದೇ ಮನೆತನದವರು ಇಬ್ರು ಮಾಡ್ತಾರೆ. ಯಾರು ಯಾವ್ದವನ್ನು ನೋಡೋದಿಲ್ಲ. ಈ ತಂದು ಸೇರಿಸಿ ನಾವು ಸ್ವಾಮಿ ಹತ್ರ ಇಟ್ಟಾಗ ಒಂದು ಗುಲ್ಗಂಜಿ ಅಷ್ಟು ಎಲ್ಲ ಪಾದ ಎಲ್ಲ ಸಮದೋಗಿರುತ್ತೆ. ನೋಡಿ, ಇದು ಪಾದ ಎಲ್ಲ ಸಮದೋಗಿರುತ್ತೆ. ನೋಡಿ, ಇದು ವಿಡಿಯೋ ಮಾಡಿ, ಇದೆಲ್ಲ ಸಮದೋಗಿರುತ್ತೆ. ಎಲ್ಲ ಕ್ಲೀನಾಗಿ ಅಂಟಿಸ್ಬಿಡ್ತಾರೆ. ನೋಡಿ, ಇದು ಸ್ವಾಮಿ ಹಾಕೊಂಡು ಅರಣ್ಯ ಪ್ರದೇಶಕ್ಕೆ ಕಾಡಲ್ಲಿ ಸಂಚಾರ ಮಾಡ್ತಾರೆ ಅಂತಾರೆ. ಮಕ್ಕಳು ಬೆಟ್ಟವರು ಮತ್ತೆ ಯಾವುದೇ ಕೆಟ್ಟ ಗ್ರಹಚಾರ ಏನೇ ಇತ್ತು ಅದು ಹೋಗುತ್ತೆ ಅಂತ ಇಲ್ಲಿ ಸ್ಥಳ ಬಂತೆ. ಇಲ್ಲಿ ಇದರಲ್ಲಿ ಇದು ಮಹಾತ್ಮಗಳ ಆಶೀರ್ವಾದ ಮಾಡ್ಕೊಂಡ್ರೆ ಏನೇ ಕೆಟ್ಟದಿದ್ರು ಹೋಗುತ್ತೆ ಅನ್ನೋದು ಒಂದು ನಂಬಿಕೆ.
ನಮಸ್ಕಾರ, ನಾನು ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು ರವಿಕುಮಾರ್ ಅಂತೇಳಿ. ನಮ್ಮ ಈ ದೇವಸ್ಥಾನಕ್ಕೆ ಸುಮಾರು 5000 ವರ್ಷಗಳ ಇತಿಹಾಸ ಇದೆ. ನಮ್ಮ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋದು ವಸಿಷ್ಠ ಮಹಾ ಋಷಿಗಳು. ಒಮ್ಮೆ ವಸಿಷ್ಠ ಮಹಾ ಋಷಿಗಳಿಗೆ ಮತ್ತೆ ವಿಶ್ವಾಮಿತ್ರ ಋಷಿಗಳಿಗೆ ಸಂವಾದ ಬಂದಾಗ ವಿಶ್ವಾಮಿತ್ರ ಋಷಿಗಳು ವಸಿಷ್ಠ ಮಹಾ ಋಷಿಗಳಿಗೆ ಶಾಪ ಕೊಟ್ಟು ವಸಿಷ್ಠ ಮಹರ್ಷಿಗಳ ಮಕ್ಕಳು ಸಂಹಾರ ಆಗ್ತಾರೆ. ಆಗ ಮಹಾವಿಷ್ಣು ಹತ್ರ ಹೋಗಿ ಮತ್ತೆ ಪುತ್ರ ಸಂತಾನ ಕೊಡು ಅಂತ ಕೇಳ್ಕೊಂಡಾಗ ಕಾವೇರಿ ನದಿಯಿಂದ ದಕ್ಷಿಣ ಭಾಗದಲ್ಲಿ ಶ್ವೇತಾದ್ರಿ ಇದೆ. ಶ್ವೇತ ಅಂದ್ರೆ ಸಂಸ್ಕೃತ ಪದ, ಕನ್ನಡದಲ್ಲಿ ಬಿಳಿಗಿರಿ ಅಂತ ಕರೀತಾರೆ. ಹಾಗಾಗಿ ಶ್ವೇತಾದ್ರಿ ಗಿರಿ ಇದೆ, ಅಲ್ಲಿ ಕುಳಿತುಕೊಂಡು ದೀರ್ಘ ತಪಸ್ಸು ಮಾಡು, ಅಲ್ಲಿ ಬಂದು ನಿನ್ನ ಅಭೀಷ್ಟ ನೆರವೇರಿಸ್ತೀನಿ ಅಂತ ಹೇಳಿದಾಗ ದೇವಸ್ಥಾನದ ಹಿಂಭಾಗದಲ್ಲಿ ಹತ್ತಿ ವೃಕ್ಷ ಇದೆ, ಅಲ್ಲಿ ಕುಳಿತುಕೊಂಡು ದೀರ್ಘ ತಪಸ್ಸು ಮಾಡ್ತಾರೆ ವಸಿಷ್ಠ ಮಹಾ ಋಷಿಗಳು. ಆಗ ಸ್ವಾಮಿ ಪ್ರತ್ಯಕ್ಷ ದರ್ಶನ ಕೊಟ್ಟು ಮತ್ತೆ ಪುತ್ರ ಸಂತಾನ ಕೊಡ್ತಾರೆ ಅವ್ರಿಗೆ. ಆಗ ಪ್ರತಿನಿತ್ಯ ನೀನು ಆರಾಧನೆ ಮಾಡಬೇಕು, ನೀನು ಪೂಜೆ ಮಾಡಬೇಕು, ಇಲ್ಲೇ ನೆಲೆಸು ಅಂತ ಕೇಳ್ಕೊಂಡಾಗ ನನ್ನನ್ನು ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದಾಗ ಸ್ವಾಮಿ ಅಭೀಷ್ಟದಂತೆ ಸ್ವಾಮಿನ ಇಲ್ಲಿ ವಸಿಷ್ಠ ಮಹಾ ಋಷಿಗಳು ಪ್ರತಿಷ್ಠಾಪನೆ ಮಾಡ್ತಾರೆ. ಆಕ್ಚುಲಿ ತಿರುಪತಿ ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿನೇ ಇದು. ಅಂದ್ರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವನು ರಂಗನಾಥ ಮತ್ತೆ ನಂಜುಂಡೇಶ್ವರಿಗೆ ಹೆಚ್ಚಿಗೆ ಪ್ರಾಶಸ್ತ್ಯ ಕೊಡ್ತಾ ಇದ್ದ. ಶ್ರೀರಂಗಪಟ್ಟಣ ರಂಗನಾಥ ಮತ್ತೆ ನಂಜನಗೂಡು ನಂಜುಂಡೇಶ್ವರ ಅಂದ್ರೆ ಟಿಪ್ಪು ಸುಲ್ತಾನ್ಗೆ ಹಿಂದೂ ದೇವರಲ್ಲಿ ತುಂಬಾ ಇಷ್ಟವಾದ ದೇವರು. ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾಗ ರಂಗನಾಥ ಅಂತ ಹೇಳಿದಾಗ ದೇವಸ್ಥಾನ ಪೂಜೆ ಮಾಡ್ತಾರೋ ಅಂತ ಅವ್ರ ಕಾಲದಲ್ಲೂ ಅಭಿವೃದ್ಧಿ ಆಯ್ತು. ಹಾಗಾಗಿ ಟಿಪ್ಪು ಆ ಕಾಲದಿಂದ ದೇವರಿಗೆ ರಂಗನಾಥ ಅಂದ್ಬಿಟ್ಟು ಒಂದು ಹೆಸರು ಆಯ್ತು. ಕಾನೂನು ರೀತಿ ಮಾತ್ರ ರಂಗನಾಥ ಅಂತ ಇದೆ. ದೇವಸ್ಥಾನದ ಪೂಜೆ ಸಂಕಲ್ಪ ಎಲ್ಲ ಮಾಡೋದು ಶ್ವೇತಾದ್ರಿ ಶ್ರೀನಿವಾಸ ಅಂತ ಹೇಳಿ ದಕ್ಷಿಣ ತಿರುಪತಿ ಅಂತಾನೆ ಕರೀತಾರೆ ಇದನ್ನ. ನಮ್ಮ ಈ ದೇವ್ರನ್ನ ಬೇಡದ ಹಳ್ಳಿ ರೂಢಿ ಸಂಪ್ರದಾಯ ಪ್ರಕಾರ ಬೇಡದ್ ಕೊಡೋ ಬಿಳಿಗಿರಿ ರಂಗ ಅಂತಾನೆ ಕರೀತಾರೆ. ನಮ್ಮ ದೇವರ ಹತ್ರ ಬಂದು ಭಕ್ತಿ ಭಾವನೆಯಿಂದ ತುಂಬಾ ಭಕ್ತಿಯಿಂದ ಪೂಜೆ ಮಾಡಿ ಸಲ್ಲಿಸಿ ಅವ್ರಿಗೆ ಏನೇ ಇಷ್ಟಾರ್ಥ ಸಿದ್ಧಿ ಬೇಕಾದ್ರೂ ಭಕ್ತಿಯಿಂದ ಕೇಳ್ಕೊಂಡಾಗ ಅವ್ರಿಗೆ ಪ್ರತಿಯೊಂದು ಇಷ್ಟಾರ್ಥಗಳು ಆಗತ್ತೆ. ಇಲ್ಲಿ ಬಂದು ಏನೇ ಅಂದ್ರೆ ಭಕ್ತಿ ಮುಖ್ಯ ಇಲ್ಲಿ ದೇವರಿಗೆ. ಹಾಗಾಗಿ ಭಕ್ತಿಯಿಂದ ಏನೇ ಕೇಳ್ಕೊಂಡ್ರು ಕೂಡ ಅವ್ರಿಗೆ ಅವರ ಇಷ್ಟಾರ್ಥಗಳು ಲಭಿಸುತ್ತೆ. ಮತ್ತೆ ಪುತ್ರ ಸಂತಾನ ಕೂಡ ಅಷ್ಟೇ, ಪುತ್ರ ಅವ್ರಿಗೆ ಮಕ್ಕಳಿದ್ದವರು ಬಂದು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತೀವಿ. ಅದು ಬಂದು ಪ್ರಸಾದ ತಗೊಂಡು ಗಂಡ ಹೆಂಡತಿ ಇಬ್ರು ಬಂದು ಪೂಜೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಖಂಡಿತ ಮಕ್ಕಳಾಗತ್ತೆ. ಮತ್ತೆ ಇನ್ನು ಬೇರೆ ಏನೇ ಆದ್ರೂ ಅಷ್ಟೇ, ಅವ್ರು ಏನೇ ಕೇಳ್ಕೊಂಡು ಹೋದ್ರು ಇಲ್ಲಿ ಬಂದು ಪೂಜೆಯಿಂದ ಭಕ್ತಿಯಿಂದ ಭಾವನೆಯಿಂದ ಪೂಜೆ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಆ ಕೇಳಿದ್ದು ಲಭಿಸುತ್ತೆ. ಹಾಗಾಗಿ ನಮ್ಮ ಈ ಹಿಂದೂ ದೇವರಲ್ಲಿ ನಮ್ಮ ಈ ರಂಗನಾಥ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಈ ಕಡೆ ನಮ್ಮ ದಕ್ಷಿಣ ಕರ್ನಾಟಕದ ಕಡೆಗೆ. ಮತ್ತೆ ಅದಲ್ಲದೆ ನಮ್ಮ ದೇವಸ್ಥಾನದಲ್ಲಿ ಒಟ್ಟು ವಾರ್ಷಿಕವಾದ ಒಂದು ವರ್ಷದಲ್ಲಿ ಬ್ರಹ್ಮರಥೋತ್ಸವ ಅಂತ ಹೇಳಿ ಈ ನಾಳೆ ಮೇ 10ನೇ ತಾರೀಕು ಬ್ರಹ್ಮರಥೋತ್ಸವ, ನವಾನಿಕ ಅಂತೇಳಿ 9 ದಿವಸದ ಕಾಲ ರಥೋತ್ಸವ ನಡೆಯುತ್ತೆ. ಅದರಲ್ಲಿ 10ನೇ ತಾರೀಕು ಮುಖ್ಯವಾದ ದಿವಸ ರಥೋತ್ಸವ ನಡೆಯುತ್ತೆ, ಬ್ರಹ್ಮರಥೋತ್ಸವ ಅಂತೇಳಿ. ಮತ್ತು ಅದಲ್ಲದೆ ಮತ್ತೆ ಶ್ರಾವಣ ಮಾಸ, ಅದು ತುಂಬ ಶ್ರಾವಣ ಶನಿವಾರಗಳು ದೇವರಿಗೆ ವಾರದ ವಾರ. ಹಾಗಾಗಿ ಶ್ರಾವಣ ಶನಿವಾರದಲ್ಲಿ, ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ. ಮತ್ತು ಶ್ರಾವಣ ಶನಿವಾರಗಳು 4-5 ಶನಿವಾರಗಳು ಕೂಡ ತುಂಬ ವಿಶೇಷವಾಗಿರುತ್ತೆ. ಅದಲ್ಲದೆ ಮತ್ತೆ ಬ್ರಹ್ಮರಥೋತ್ಸವ ಆದ ನಂತರ ಒಂದು ತಿಂಗಳಿಗೆ ತೆಪ್ಪೋತ್ಸವ ಆಗುತ್ತೆ. ನಮ್ಮ ದೇವರನ್ನ ತಗೊಂಡೋಗಿ, ಉತ್ಸವ ತಗೊಂಡೋಗಿ ಸೋಮೇಶ್ವರ ಕೆರೆ ಇದೆ, ಅಲ್ಲಿ ಆ ಕೆರೆಯಲ್ಲಿ ದೇವರನ್ನ ತೆಪ್ಪ ಆಡಿಸಿ ತೆಪ್ಪೋತ್ಸವ ನಡೆಯುತ್ತೆ. ಅವತ್ತು 7 ದಿವಸಗಳ ಕಾಲ ತೆಪ್ಪೋತ್ಸವ ನಡೆಯುತ್ತೆ. ಅದಾದ ನಂತರ ವಸಂತೋತ್ಸವ ಅಂತ ವಸಂತೋತ್ಸವ ನಡೆಯುತ್ತೆ. ಅದಾದ ನಂತರ ಭಾದ್ರಪದ ಮಾಸದಲ್ಲಿ ಪವಿತ್ರೋತ್ಸವ ಅಂತೇಳಿ ಲೋಕ ಕಲ್ಯಾಣಕ್ಕೋಸ್ಕರ 5 ದಿವಸಗಳ ಕಾಲ ಪವಿತ್ರೋತ್ಸವ ನಡೆಯುತ್ತೆ. ಅದಾದ ನಂತರ ಮತ್ತೆ ಸಂಕ್ರಾಂತಿ ರಥೋತ್ಸವ ಅಂತೇಳಿ ಸುಗ್ಗಿ ಕಾಲದಲ್ಲಿ ಸುಗ್ಗಿ ಸಂಕ್ರಾಂತಿ ಅಂದ್ರೆ ಸುಗ್ಗಿ, ಅದು ಆ ಸುಗ್ಗಿ ಕಾಲದಲ್ಲಿ ಬೆಳೆದಿರುವಂಥ ಬೆಳೆಗಳನ್ನ ಸಮೃದ್ಧಿಯಾಗಿ ಬೆಳೆದಿರ್ತಾರೆ. ಮಳೆ ಬೆಳೆ ಚೆನ್ನಾಗಾಗಿ ಬೆಳೆ ಬೆಳೆದಿದ್ರೆ ಆ ಬೆಳೆ ಬೆಳೆದಿರಂತಹ ಬೆಳೆಗಳನ್ನ ರೈತರು ತಗೊಂಬಂದು ದೇವರಿಗೆ ಒಪ್ಪಿಸಿ ಸಂಕ್ರಾಂತಿ ರಥೋತ್ಸವ ಅಂತೇಳಿ ರಥೋತ್ಸವ ಮಾಡ್ತೀವಿ. ಆಗ ದೇವಸ್ಥಾನದ ಪ್ರಾಕಾರದಲ್ಲಿ ರಥೋತ್ಸವ ಆಗುತ್ತೆ. ಅಂದ್ರೆ ಸಂಕ್ರಾಂತಿ ಹಬ್ಬದ ಮಾರನೇ ದಿವಸ ಇಲ್ಲಿ ರಥೋತ್ಸವ ನಡೆಯುವಂಥದ್ದು. ಅದು ಒಟ್ಟು 5-9 ದಿವಸಗಳ ಕಾಲ ರಥೋತ್ಸವ ನಡೆಯುತ್ತೆ. ಆವಾಗಲೂ ಅಷ್ಟೇ ಕೂಡ ತುಂಬ ಎಲ್ಲ ಸುತ್ತಮುತ್ತಲು ಎಲ್ಲ ಭಕ್ತರು ಮನೆ ಮತ್ತೆ ಮನೆ ದೇವರುಗಳು ತುಂಬ ಜನ ಇದ್ದಾರೆ. ಅವರೆಲ್ಲ ಬಂದು ಇಲ್ಲಿ ಸ್ವಾಮಿ ದರ್ಶನ ಮಾಡ್ಕೊಂಡು ಬೇಡಿದ್ದನ್ನ ಕೇಳಿಕೊಂಡು ಅವರ ಇಷ್ಟಾರ್ಥಗಳು ಲಭಿಸಿರ್ತಾರೆ. ಅವರು ಬಂದು ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಆ ಸಂಕ್ರಾಂತಿ ರಥೋತ್ಸವ ನಡೆಯುತ್ತೆ. ಮತ್ತೆ ಸಂಕ್ರಾಂತಿ ಹಬ್ಬದ ದಿವಸ ಉತ್ತರಾಯಣ ಪುಣ್ಯಕಾಲ ಶುರು ಆಗುತ್ತೆ. ಆವತ್ತಿನ ದಿವಸ ನಮ್ಮಲ್ಲಿ ಸ್ವರ್ಗದ ಬಾಗಿಲು ತೆಗಿತೀವಿ. ಅಂದ್ರೆ ಉತ್ತರ ದಿಕ್ಕಲ್ಲಿ ಒಂದು ಬಾಗಿಲಿದೆ, ಆ ಬಾಗಿಲನ್ನ ವರ್ಷಕ್ಕೆ ಒಂದ್ ದಿವಸ ಮಾತ್ರ ಬಾಗಿಲು ತೆಗೆಯುವಂಥದ್ದು. ಆ ಬಾಗಿಲು ತೆಗಿತೀವಿ. ಆ ಬಾಗಿಲಲ್ಲಿ ದರ್ಶನ ಮಾಡಿದ್ರೆ ಅವ್ರು ಏನೇ ಪಾಪ ಪರಿಹಾರ ಮಾಡಿದ್ರು ಅವತ್ತಿನ ದಿವಸ ಆ ಸ್ವಾಮಿಯ ಉತ್ತರ ಬಾಗಿಲನ್ನ ದರ್ಶನ ಮಾಡಿದ್ರೆ ಅವ್ರಿಗೆ ಮೋಕ್ಷ ಸಿಗುತ್ತೆ. ಮುಂದಕ್ಕೆ ಅವ್ರು ಮಾಡಿರುವಂಥ ಪಾಪ ಪುಣ್ಯಗಳೆಲ್ಲರೂ ಕಳೆದು ಅವ್ರಿಗೆ ಮೋಕ್ಷ ಸಿಗುತ್ತೆ. ಸ್ವಾಮಿ ಸ್ವರ್ಗನ ಪ್ರವೇಶ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅಂತೇಳಿ ಆ ಸ್ವರ್ಗದ ಬಾಗಿಲು ಅವತ್ತಿನ ದಿವಸ ಮಾತ್ರ ಉತ್ತರಾಯಣ ಪುಣ್ಯಕಾಲದ ದಿವಸ ಸಂಕ್ರಾಂತಿ ಹಬ್ಬದ ದಿವಸ ತೆಗಿತೀವಿ. ಅದು ಮಾರನೇ ದಿವಸ ಸಂಕ್ರಾಂತಿ ರಥೋತ್ಸವ ಆಗುತ್ತೆ. ಇಷ್ಟು ವರ್ಷದಲ್ಲಿ ನಡೆಯುವಂಥ ವಿಶೇಷ ಕಾರ್ಯಕ್ರಮಗಳು. ಆದರೆ ಪ್ರತಿ ಶನಿವಾರಗಳು ದೇವಸ್ಥಾನದಲ್ಲಿ ವಿಶೇಷವಾಗಿ ರಥೋತ್ಸವ ಉತ್ಸವಗಳು ನಡೆಯುತ್ತೆ. ಗರುಡೋತ್ಸವ ಆಗಲಿ ಉತ್ಸವಗಳಾಗಲಿ ನಡೆಯುತ್ತೆ. ಪ್ರತಿ ಶನಿವಾರ ಸ್ವಾಮಿ ವಾರ, ಹಾಗಾಗಿ ಅವತ್ತು ವಿಶೇಷ ಇರುತ್ತೆ. ಮತ್ತು ರಜಾಗಳ ದಿವಸಗಳು ಕೂಡ ತುಂಬ ಯಥೇಚ್ಛವಾಗಿ ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಿಂದಲೂ ಬಂದು ಸ್ವಾಮಿನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ನಡೆಯುತ್ತೆ ದೇವಸ್ಥಾನದಲ್ಲಿ.
ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ ಭಟ್ ಅಂತ, ಪ್ರಧಾನ ಆಗಮೇಶ್ವರಿ ಹಾಗೂ ಅರ್ಚಕ. ದೇವಸ್ಥಾನದ ವಿಶೇಷತೆ ಬಂದ್ರೆ ಶ್ವೇತಾದ್ರಿ ಶ್ರೀನಿವಾಸ ಅಂತ ಹೇಳ್ತೀವಿ. ಶ್ವೇತಾದ್ರಿ ಅನ್ನೋದು ಸಂಸ್ಕೃತ ಪದ. ಅದನ್ನ ಕನ್ನಡದಲ್ಲಿ ಅನುವಾದ ಮಾಡಿದಾಗ ಶ್ವೇತ ಅಂದ್ರೆ ಬಿಳಿ, ಹಾಗಾಗಿ ಬಿಳಿಗಿರಿ ಅಂತ ಹೆಸರು ಬಂತು. ಬಿಳಿಗಿರಿ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಬೆಟ್ಟ ದೂರದಿಂದ ನೋಡಿದಾಗ ಬೆಳ್ಳಗೆ ಕಾಣಿಸುತ್ತೆ, ಹಾಗಾಗಿ ಬಿಳಿಗಿರಿ ಅಂತ ಕರೀತಾರೆ. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ದೇವಸ್ಥಾನಗಳೆಲ್ಲ ನಾಶ ಮಾಡೋ ಸಂದರ್ಭದಲ್ಲಿ ಇಲ್ಲೂ ಬಂದಿದ್ದಂತೆ ನಾಶ ಮಾಡಬೇಕು. ಹಾಗಾಗಿ ರಂಗನಾಥ ಸ್ವಾಮಿ ಅಂದ್ರೆ ಒಂದ್ ಸ್ವಲ್ಪ ಭಯ ಇತ್ತು. ಹಾಗಾಗಿ ಶ್ರೀರಂಗಪಟ್ಟಣದಲ್ಲಿ ಮಲಗಿರೋ ರಂಗನಾಥ, ಇಲ್ಲಿ ನಿಂತಿರೋ ರಂಗನಾಥ ಅಂತ ಸುಳ್ಳು ಹೇಳಿ ದೇವಸ್ಥಾನ ಉಳಿಸ್ಕೊಟ್ರು ಅಂತ ಹೇಳ್ತಾರೆ. ಶ್ರೀನಿವಾಸನೇ ಅದು, ಕರಿಯೋದು ಮಾತ್ರ ರಂಗನಾಥ.
ಈ ಅಲ್ಮೇಲಮ್ಮ ರಂಗನಾಯಕ ಇದೆ, ಈ ದೇವ್ರದ್ದು ಏನ್ ಮಹಾತ್ಮೆ?
ಮಹಾತ್ಮ ಏನಿಲ್ಲ, ಸ್ವಾಮಿಯವ್ರ ಧರ್ಮಪತ್ನಿ ಇಬ್ಬರನ್ನು ವಸಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳಿ ಒಂದೇ.
ಇಲ್ಲಿ ನಮ್ಮ ಮೈಸೂರು ರಾಜರದ್ದು ಕೊಡುಗೆ ಅಂತಿದೆ, ಏನೇನ್ ಕೊಡುಗೆ ಇದೆ ಸರ್?
ಮೈಸೂರು ರಾಜರು ಬಂದು ಸಾಕಷ್ಟು ಒಡವೆ ಆಭರಣಗಳೆಲ್ಲ ಮಾಡಿಸ್ಕೊಟ್ಟಿದ್ರು, ಎಲ್ಲ ಚಿನ್ನದ್ದು. ಅದು ವರ್ಷಕ್ಕೆ 2 ಸತಿ ತಗೊಂಡ್ಬರ್ತಾರೆ. ಬೆಳೆದು ಟ್ರೆಜರಿಯಲ್ಲಿ ಇರುತ್ತೆ ಅದು. ಬ್ರಹ್ಮರಥೋತ್ಸವ ನಡೆಯುತ್ತೆ, ಆ ಸಂದರ್ಭದಲ್ಲಿ ತಗೊಂಡ್ಬಂದು ಕೊಡ್ತಾರೆ ನಮ್ಗೆ. 3 ದಿನ ಇರುತ್ತೆ ದೇವ್ರ ಮೇಲೆ. ಮತ್ತೆ ವಾಪಸ್ ಹೆಂಗ್ ಕೊಟ್ಟಿರ್ತಾರೋ ಹಂಗೆ ಅದೆಲ್ಲ ಲೆಕ್ಕ ಸಮೇತ ವಾಪಸ್ ಕೊಡ್ತಾರೆ.
ಓಕೆ
ತಗೊಂಡೋಗಿ ಟ್ರೆಜರಿಲಿ ಇಡ್ತಾರೆ.
ಓಕೆ. ಈಗ ಬರೋ 10ನೇ ತಾರೀಕು ಜಾತ್ರೆ ಇದೆ, ಆ ಜಾತ್ರೆ ಬಗ್ಗೆ ಏನಾದ್ರು ಹೇಳ್ಬೋದಾ?
ನವಾನ್ನಿಕ ಬ್ರಹ್ಮೋತ್ಸವ ಅಂತ ಹೇಳ್ತೀವಿ. 9 ದಿವಸಗಳ ಕಾಲ ನಡೆಯುತ್ತೆ. ಪ್ರತಿ ದಿನಾನೂ ಒಂದೊಂದು ಉತ್ಸವ ಇರುತ್ತೆ ಸ್ವಾಮಿಗೆ. 10ನೇ ತಾರೀಕು, ಮೇ 10ನೇ ತಾರೀಕು ಬ್ರಹ್ಮರಥೋತ್ಸವ ಅಂತ ಕೆಳಗಡೆ ದೊಡ್ಡ ತೇರಿದೆ, ಅದರಲ್ಲಿ ದೇವರ ಉತ್ಸವ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಅದು ಮೆರವಣಿಗೆ ಆಗ್ತದೆ.
ಓಕೆ, ಬರೋ ಭಕ್ತಾದಿಗಳಿಗೆ ಏನಂತ ಹೇಳ್ಕೋತೀರ ಸರ್?
ಎಲ್ಲ ಸಾರ್ವಜನಿಕರು ಸಾವಧಾನದಿಂದ ಬಂದು ದರ್ಶನ ಮಾಡ್ಬೇಕು ಅಂತ ಹೇಳ್ತೀವಿ. ಸ್ವಲ್ಪ ಎಲ್ಲ ಬರ್ತಾರೆ, ಅವರೆಲ್ಲ ಟೆನ್ಷನ್ ತಗೊಂಡ್ಬಂದು ಇಲ್ಲಿ ಬಿಡ್ತಾರೆ. ಅದೆಲ್ಲ ಬಿಟ್ಬಿಟ್ಟು ಭಕ್ತಿಯಿಂದ ದೇವ್ರನ್ನ ನೋಡ್ಬೇಕು, ಅವ್ರ ಪ್ರಾರ್ಥನೆ ಇಲ್ಲಿಂದ ಮಾಡ್ಬೇಕು.